R C B versus Punjab Kings ರಣರೋಚಕ ಫೈನಲ್ ಹಿನ್ನೆಲೆಯಲ್ಲಿ ಆರ್ಸಿಬಿ ಫೈನಲ್ ತಲುಪ್ತಿದ್ದಂತೆ ಎಲ್ಲ ಅಭಿಮಾನಿಗಳು ಜೋಶ್ನಲ್ಲಿದ್ದಾರೆ. ಆರ್ಸಿಬಿ ಗೆಲುವಿನ ಬಳಿಕ ಸಂಭ್ರಮಾಚರಣೆ ಹೆಚ್ಚಾಗುವಂತ ಎಲ್ಲಾ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಸೆಲೆಬ್ರೇಷನ್ ಹದ್ದು ಮೀರದಂತೆ ಪೊಲೀಸರು ಅಲರ್ಟ್ ಆಗಿದ್ದಾರೆ. ಎಚ್ಚರಿಕೆ ವಹಿಸೋದಕ್ಕೆ ಪೊಲೀಸ್ ಕಮಿಷನರ್ ಬಿ ದಯಾನಂದ ಸೂಚನೆಯನ್ನ ನೀಡಿದ್ದಾರೆ. ಎಲ್ಲಾ ಡಿಸಿಪಿ ಹಾಗೂ ಎಸಿಪಿಗಳಿಗೆ ಕಮಿಷನರ್ ಸೂಚನೆ ನೀಡಿದ್ದಾರೆ. ಸೆಲೆಬ್ರೇಷನ್ ವೇಳೆ ಯಾವುದೇ ಒಂದು ಅವಘಡ ಆಗಬಾರ್ದು ಅಂತ ಎಚ್ಚರಿಕೆ ವಹಿಸಬೇಕು, ಕಾನೂನು ಚೌಕಟ್ಟಲ್ಲಿ ಸೆಲೆಬ್ರೇಷನ್ ಇರಬೇಕು ಅಂತ ಕಮಿಷನರ್ ಎಚ್ಚರಿಕೆಯನ್ನು ನೀಡಿದ್ದಾರೆ. ಇನ್ನು ಎಂಜಿ ರಸ್ತೆ, ಕೋರಮಂಗಲ, ಇಂದಿರಾನಗರ, ಚಿನ್ನಸ್ವಾಮಿ ಸ್ಟೇಡಿಯಂ ಸುತ್ತಮುತ್ತ ನಿಗಾವಹಿಸಲಾಗಿದೆ. ಸ್ಕ್ರೀನಿಂಗ್ ಅಳವಡಿಸಿರ್ತಕ್ಕಂಥ ಕಡೆಗಳಲ್ಲಿ ಖಾಕಿಯ ಕಣ್ಗಾವಲಿದೆ. ಪೊಲೀಸರ ಅನುಮತಿ ಪಡೆಯದೆ ಸ್ಕ್ರೀನಿಂಗ್ ಅಳವಡಿಕೆ ಮಾಡುವಂತಿಲ್ಲ. ಪಬ್, ಕ್ಲಬ್, ರೆಸ್ಟೋರೆಂಟ್ಗಳು ಅವಧಿ ಮೀರಿ ಯಾವುದೇ ಕಾರಣಕ್ಕೂ ಓಪನ್ ಮಾಡುವಂತಿಲ್ಲ. ಪಂದ್ಯ ತಡವಾಗ್ಲಿ ಇಲ್ಲದೇ ಇರಲಿ, ರೆಸ್ಟೋರೆಂಟ್ಗಳು ನಿಗದಿತ ಸಮಯ ಏನಿದೆ ಆ ಸಮಯಕ್ಕೆ ಕ್ಲೋಸ್ ಮಾಡಬೇಕಾಗತ್ತೆ. ಎಲ್ಲೆಡೆ ಹೊಯ್ಸಳ ಹಾಗೂ ಬೀಟ್ ಪೊಲೀಸರಿಂದ ನಿರಂತರ ಗಸ್ತು ಇರೋದಕ್ಕೆ ಸೂಚನೆಯನ್ನ ಕಮಿಷನರ್ ಬಿ ದಯಾನಂದ್ ಅವರು ನೀಡಿದ್ದಾರೆ. ಒಟ್ನಲ್ಲಿ ಈಗ ಇವತ್ತು ಮ್ಯಾಚ್ ಏಳುವರೆಗೆ ಶುರುವಾಗತ್ತೆ. ಎಷ್ಟೊತ್ತಿಗೆ ಮುಗಿಯುತ್ತೆ? ಆ ಮುಗಿಯುವ ಸಮಯದಲ್ಲಿ ಯಾವುದೇ ಒಂದು ಪಬ್ಗಳು ನಿಗದಿತ ಅವಧಿ ಬಿಟ್ರೆ ಅದಕ್ಕೂ ಮೀರಿ ಮ್ಯಾಚ್ ಮುಂದುವರೆದಿದೆ ಅಂತ ಓಪನ್ ಮಾಡುವಾಗಿಲ್ಲ. ಪಂದ್ಯ ತಡವಾಗ್ಲಿ ಇಲ್ಲದೇ ಇರಲಿ, ರೆಸ್ಟೋರೆಂಟ್ಗಳು ನಿಗದಿತ ಸಮಯಕ್ಕೆ ಕ್ಲೋಸ್ ಮಾಡಲೇಬೇಕಾಗತ್ತೆ. ಎಲ್ಲೆಡೆ ಹೊಯ್ಸಳ ಮತ್ತು ಬೀಟ್ ಪೊಲೀಸರಿಂದ ನಿರಂತರ ಗಸ್ತು ಇರೋದಕ್ಕೆ ಕಮಿಷನರ್ ದಯಾನಂದ್ ಅವರು ಸೂಚನೆಯನ್ನ ನೀಡಿದ್ದಾರೆ. ಎಲ್ಲ ಡಿಸಿಪಿ ಹಾಗೂ ಎಸಿಪಿಗಳಿಗೆ ಕಮಿಷನರ್ ಸೂಚನೆಯನ್ನ ನೀಡಿರ್ತಕ್ಕಂಥದ್ದು, ಸೆಲೆಬ್ರೇಷನ್ ವೇಳೆ ಯಾವುದೇ ಒಂದು ಅವಘಡ ಸಂಭವಿಸಬಾರದು ಅನ್ನೋ ಉದ್ದೇಶದಿಂದ ಎಚ್ಚರಿಕೆ ವಹಿಸಬೇಕು. ಕಾನೂನು ಚೌಕಟ್ಟಲ್ಲಿ ಸೆಲೆಬ್ರೇಷನ್ ಇರಬೇಕು ಹೊರತು ಕಾನೂನು ಚೌಕಟ್ಟು ಬಿಟ್ಟು ಮುಂದಕ್ಕೆ ಹೋಗಬಾರ್ದು. ಎಂಜಿ ರಸ್ತೆ, ಕೋರಮಂಗಲ, ಇಂದಿರಾನಗರ, ಚಿನ್ನಸ್ವಾಮಿ ಸ್ಟೇಡಿಯಂ ಅದರ ಸುತ್ತಮುತ್ತ ನಿಗಾವಹಿಸಲಾಗಿದೆ. ಸ್ಕ್ರೀನಿಂಗ್ ಅಳವಡಿಸಿರೋ ಕಡೆಗಳಲ್ಲಿ ಖಾಕಿ ಕಣ್ಗಾವಲನ್ನ ಇಟ್ಟಿದೆ. ಅಂದ್ರೆ ಪೊಲೀಸರ ಒಂದು ಅನುಮತಿ ಪಡೆಯದೆ ಯಾವುದೇ ಒಂದು ಸ್ಕ್ರೀನಿಂಗ್ ಅನ್ನ ಅಳವಡಿಕೆ ಮಾಡುವಂತಿಲ್ಲ. ಎಲ್ಲೂ ಕೂಡ ಸ್ಕ್ರೀನಿಂಗ್ ಸುಮ್ ಸುಮ್ಮನೆ ಯಾವುದೋ ಒಂದು ಸರ್ಕಲ್ ಅಲ್ಲೋ ಇನ್ನೊಂದು ಕಡೆನೋ ಮತ್ತೊಂದು ಕಡೆನೋ ಹಾಕುವಾಗಿಲ್ಲ. ಸ್ಕ್ರೀನಿಂಗ್ ಹಾಕೋದಕ್ಕಿಂತ ಮುಂಚಿತವಾಗಿ ಆ ಲೋಕಲ್ ಸ್ಟೇಷನ್ ಏನಿದೆ ಆ ಲೋಕಲ್ ಸ್ಟೇಷನ್ ಅಲ್ಲಿ ಒಂದು ಪರ್ಮಿಷನ್ ಅನ್ನ ತಗೋಬೇಕಾಗತ್ತೆ. ಪರ್ಮಿಷನ್ ತಗೊಂಡಿಲ್ಲ ಅಂದ್ರೆ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕಾಗತ್ತೆ. ಹಾಗೂ ಪಬ್, ಕ್ಲಬ್, ರೆಸ್ಟೋರೆಂಟ್ಗಳು ಅವಧಿ ಮೀರಿ ಯಾವುದೇ ಕಾರಣಕ್ಕೂ ಓಪನ್ ಮಾಡುವಂತಿಲ್ಲ ಪಬ್ಗಳನ್ನ.
ಪಂದ್ಯ ಇದೆ, ಡಿಲೇ ಆಯಿತು, ಇನ್ನೂ ಸ್ವಲ್ಪ ಹೊತ್ತು ಮುಂದುವರ್ಸೋಣ, ನೋ, ಪಂದ್ಯ ತಡವಾಗ್ಲಿ ಇಲ್ಲದೇ ಇರಲಿ, ರೆಸ್ಟೋರೆಂಟ್ಗಳು ನಿಗದಿತ ಸಮಯಕ್ಕೆ ಕ್ಲೋಸ್ ಮಾಡಲೇಬೇಕಾಗತ್ತೆ. ಎಸ್, ಈ ರೀತಿಯ ಒಂದು ಸೂಚನೆಯನ್ನ ಕಮಿಷನರ್ ಆದಂತಹ ಬಿ ದಯಾನಂದ್ ಅವರು ನೀಡಿದ್ದಾರೆ. ಯಾವುದೇ ಒಂದು ಅನಾಹುತಗಳು ಆಗಬಾರ್ದು. ಯಾಕಂತ ಹೇಳಿದ್ರೆ ಆರ್ ಸಿ ಬಿ ಗೆದ್ದಲ್ಲಿ ಎಲ್ಲರೂ ಕೂಡ ಜೋಶಿಂದ ಖುಷಿಯಿಂದ ಸೆಲೆಬ್ರೇಟ್ ಮಾಡೋದಕ್ಕೆ ಮುಂದಾಗ್ತಾರೆ. ಅಂದ್ರೆ ಅದು ರಾತ್ರಿ ಅನ್ನೋದನ್ನ ನೋಡದೆ ಎಲ್ಲರೂ ಕೂಡ ಸೇರ್ತಾರೆ, ಪಟಾಕಿ ಸಿಡಿಸ್ಬೋದು, ಇನ್ನೊಂದು ಮಾಡ್ಬೋದು, ಕುಣಿದು ಕುಪ್ಪಳಿಸ್ಬೋದು. ಆದ್ರೆ ಕಾನೂನು ಚೌಕಟ್ಟಲ್ಲಿ ಇರ್ಬೇಕಾಗತ್ತೆ ಎಲ್ಲ. ಅದನ್ನ ಮೀರಿ ಯಾರು ಕೂಡ ಯಾವುದೇ ಒಂದು ಸೆಲೆಬ್ರೇಷನ್ಗಳನ್ನ ಮಾಡುವಂತಿಲ್ಲ. ಇದರ ಬಗ್ಗೆ ಹೆಚ್ಚಿನ